ಐದನೇ ತರಗತಿ ಗಣಿತ ಘಟಕ ಸಮಮಿತಿಯ ಆಕೃತಿಗಳು. ಈ ಘಟಕಕ್ಕೆ ಸಂಬಂಧಿಸಿದಂತೆ ಒಂದು ಚಟುವಟಿಕೆಯನ್ನು ತಿಳಿಯೋಣ. ಆಯತ ಮೊದಲಿಗೆ ಹೀಗೆ ಸಿದ್ಧಪಡಿಸಿಕೊಂಡು ಆಯ ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಘನಾಕೃತಿ ಸಿಲಿಂಡರ್ ದೊರೆಯುತ್ತದೆ. ಘನಾಕೃತಿ ಸಿಲಿಂಡರ್. ಲಂಬಕೋನ ತ್ರಿಭುಜವನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಘನ ಘನಾಕೃತಿ ಶಂಕು ದೊರೆಯುತ್ತದೆ. ಘನಾಕೃತಿ ಶಂಕು. ವೃತ್ತ. ಅರ್ಧ ವೃತ್ತವನ್ನು ನಿಗದಿತ ಅಕ್ಷದಲ್ಲಿ ತಿರುಗಿಸಿದಾಗ ಘನಾಕೃತಿ ಗೋಳ ದೊರೆಯುತ್ತದೆ. ಘನಾಕೃತಿ ಗೋಳ. ಈ ಹೀಗಾಗಿ ಘ ಆಯತದಿಂದ ಘನಾಕೃತಿ ಸಿಲಿಂಡರ್, ಲಂಬಕೋನ ತ್ರಿಭುಜದಿಂದ ಘನಾಕೃತಿ ಶಂಕು, ವೃತ್ತದಿಂದ ಘನಾಕೃತಿ ಗೋಳ ದೊರೆಯುತ್ತದೆ. ಧನ್ಯವಾದಗಳು.